Hi, good morning. ನೋಡಿ, ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂತ ಎಲ್ಲ ರೆಡಿ ಆಗ್ತಿದ್ದೀವಿ. ಇವರೆಲ್ಲ ನಾಷ್ಟ ತಿಂತಿದ್ದಾರೆ ಒಳಗಡೆ. ನಾನು ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಆಚೆ ಬಂದೆ. ಲಾಸ್ಟ್ ಟೈಮ್ ಹಿಂಗೆ ಚಿಕ್ಕಪೇಟೆಗೆ ಹೋಗ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಗಿತ್ತು. ಇವತ್ತು ಕೂಡ ಮಳೆ ಸ್ಟಾರ್ಟ್ ಆಗ್ತಿದೆ. ಲಾಸ್ಟ್ ಟೈಮು ಶಾಪಿಂಗು ಮಾಡೋಕ್ಕಾಗಿಲ್ಲ, ವೀಡಿಯೋನು ಕ್ಲೀನಾಗಿ ತೆಗಿಯೋಕ್ಕಾಗಿಲ್ಲ. ಇವತ್ತು ಏನಾದರೂ ಮಳೆ ಸ್ಟಾರ್ಟ್ ಆದರೆ ಹಾಗೆ ಆಗ್ಬೋದೇನೋ. ಇವತ್ತು ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ತೋರಿಸ್ತೀನಿ. ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್. ಇಲ್ಲಿ ನೋಡಿ, ನಮ್ಮ ಚಿನ್ನು ಇವಾಗ ತಿಂಡಿ ತಿಂತಿದ್ದಾನೆ. ಇವನಿಂದನೇ ಲೇಟಾಗಿದ್ದು, ಮಾರ್ನಿಂಗ್ ಇವನೇ ಲೇಟಾಗಿ ಎದ್ದಿದ್ದು. ಈಗಲೂ ನಿಧಾನಕ್ಕೆ ತಿಂತಿದ್ದಾನೆ. ಸ್ನಾನ ಕೂಡ ಲೇಟಾಗಿ ಮಾಡ್ದ. ಇವಾಗ ಇವನು ತಿಂಡಿ ಆದ ತಕ್ಷಣ ಹೊರಡ್ತೀವಿ. ಬಾರ ಇಲ್ಲಿ. ನೋಡಿ, ಇವನೇ ನಮ್ಮ ಫಸ್ಟ್ನೇ ಮಗ ತೀಟೆ ಸುಬ್ಬ. ಬೆಳಗ್ಗೆಯಿಂದ ಎಷ್ಟು ಕಾಟ ಕೊಡ್ತಿದ್ದಾನೆ ಅಂದರೆ ಪ್ಯಾಂಟ್ ಇಟ್ಕೊ ಇಟ್ಕೊ ಓಡಾಡ್ತಿದ್ದಾನೆ. ನಾವು ಸ್ನಾನ ಮಾಡ್ಬಿಟ್ಟು ಬಟ್ಟೆ ಹಾಕಿದ್ದೀವಿ, ನೆನ್ನೆ ಹಾಕೋ ಬಂದಿರೋ ಪ್ಯಾಂಟ್ನೇ ಹಾಕೊಡಿ ಅಂತ ಕಾಟ ಕೊಡ್ತಿದ್ದಾನೆ ಇವನು. ಏ ಬಾ ಮುದ್ದು. ಹಾ, ಏನದು? ಯಾರ್ದಿದು? ನಂದೇ. ನೋಡಿ, ಒಂದು ಮೆಮೊರಿ ಅಂದ್ರೆ ಮೆಮೊರಿ. ಯಾವಾಗಾರ ನೋಡಿ, ಯಾರು ವಸ್ತು ಅಂತ ಕಂಡಿಡ್ಬಿಟ್ಟು ತಗೊಬಂದು ಕೊಡ್ತಾನೆ. ನಿಜ ಮೆಮೊರಿ ಚೆನ್ನಾಗಿದೆ ಕಣೋ ನಿನ್ಗೆ. ಅಮ್ಮ ಬಾ ಅಮ್ಮ, ಪ್ಲೀಸ್ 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 ಅಮ್ಮ ಪ್ಲೀಸ್. ಅಡುಗೆ ಮಾಡಿಸ್ತೀನಿ ಬರೋಗಿ. ಲೇಟ್ ಆಗೋಯ್ತು, ಇವಾಗ ಹೊರಡ್ತಿದ್ದೀವಿ. ಈಗ ಹೋಗಿ ಬಸ್ ಕ್ಯಾಚ್ ಮಾಡಿ ನಾವು ಹೋಗೋದಕ್ಕೆ ಇನ್ನೂ ಲೇಟ್ ಆಗುತ್ತೆ. ಬೇಗನೆ ಹೊರಡಬೇಕು ಅಂದ್ಕೊಂಡು ಆಗಲಿಲ್ಲ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ ಹೇಳ್ತೀನಿ. ಇವರಿಬ್ಬರು ಸಂಡೇ ಬಜಾರ್ಗೆ ಬರ್ತಿಲ್ಲ, ಚನ್ನಪಟ್ಟಣಕ್ಕೆ ಹೋಗ್ತಿದ್ದಾರೆ. ನೋಡಿ, ಮಾರ್ಕೆಟ್ ಬಂದ್ವಿ. ಫಸ್ಟ್ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಕಬ್ಬಿನ ಜ್ಯೂಸ್ ಕುಡಿತಿದೀವಿ. ಇದೆಲ್ಲಿ ಅಂತ ಗೊತ್ತಿಲ್ಲ ನನ್ಗೆ, ನೋಡ್ತೀನಿ. ಸಣ್ಣ ಸಣ್ಣ ಮೈದಾ ಮತ್ತೆ ಅಂತ ಹೇಳಿ. ಸ್ಲಿಪ್ಪರ್ಸ್ ಎಲ್ಲ
ಸಂಡೆ ಜಾಸ್ತಿ.
ನೋಡಿ, ರಾಶಿ ರಾಶಿ ಸ್ಲಿಪ್ಪರ್ಸ್.
ಅಲ್ಲಿ ಇಟ್ಕೊಳ್ಳೋದಕ್ ಮೊಬೈಲ್ ಹೊರಡ್ರೆ ಇದೇನಕ್ಕೆ?
ದ್ರಾಕ್ಷಿ ಹತ್ತು ರೂಪಾಯಿ ಕೆಜಿ ಅಂತ ಹಾಕಿದ್ದಾರೆ, ಎಲ್ಲ ಕೊಳ್ತೋಗಿದೆ. ದಯವಿಟ್ಟು ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ ಈ ತರ. ಇದು ನಾವು ಮಾರ್ಕೆಟ್ಗೆ ಎಂಟ್ರಿ ಆದ್ವಿ. ತರಕಾರಿ ರೇಟ್ ಎಲ್ಲ ಫುಲ್ಲು ಕಡಿಮೆ ಇತ್ತು. ಫಸ್ಟ್ ಟೈಮ್ ನಾನು ನೋಡ್ತಿರೋದು, ಇಷ್ಟು ಕಡಿಮೆಗೆ ಸಿಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಇಲ್ಲಿ ಯಾವುದೋ two hundred rupees K G ಅಂತ ಹಾಕಿದ್ರು. ಈ ಹಣ್ಣಿನ ಹೆಸರು ನನಗೆ ಗೊತ್ತಿಲ್ಲ. ಇಲ್ಲಿ ಮತ್ತೆ ಹಂಡ್ರೆಡ್ ರುಪೀಸ್ ಕೆ ಜಿ ಅಂತ ಹಾಕಿದ್ರು. ಇದು ಕೂಡ ಯಾವ ಹಣ್ಣು ಅಂತ ಗೊತ್ತಿಲ್ಲ ನನಗೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ವಾಷಿಂಗ್ ಮಿಷಿನೆಲ್ಲ ಫುಟ್ಪಾತಲ್ಲಿ ಇಟ್ಕೊಂಡೇ ಮಾರ್ತಿದ್ರು. ಇದೆಲ್ಲ ಸೆಕೆಂಡ್ಸ ಏನೋ ನನಗೆ ಗೊತ್ತಿಲ್ಲ, ಎಲ್ಲ ಹೊಸದ್ರಂಗೆ ಕಾಣಿಸ್ತಿತ್ತು. ಮಿಕ್ಸಿ ಕೂಡ ಇಟ್ಕೊಂಡಿದ್ರು. ಸ್ಟೌವ್ಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ರೈಟೆಲ್ಲ ನಾನು ಕೇಳಲಿಲ್ಲ ಅಲ್ಲಿ. ಇದು ನೋಡು, ಈ ವಾಚು ಸ್ಟಾರ್ಟಿಂಗ್ ಈ ಅಜ್ಜಿ ಇದನ್ನು ಫೈವ್ ಹಂಡ್ರೆಡ್ ಹೇಳಿದ್ರು. ನಾವು ಟೂ ಹಂಡ್ರೆಡ್ ಕೊಡ್ತೀನಿ ಅಂದ ತಕ್ಷಣ ಒಪ್ಕೊಬಿಟ್ರು. ಆಮೇಲೆ ನೋಡಿದ್ರೆ ಅದು ಬ್ಲ್ಯಾಕ್ ಕಲರ್ ವಾಚ್ ಮೇಲ್ಗಡೆ ಎಲ್ಲ ಶೇಡ್ ಎಲ್ಲ ಹೊಂಟೋಗ್ಬಿಟ್ಟಿತ್ತು. ಸ್ವಲ್ಪ ನೀರಿಗೆ ಹಾಕಿದ ತಕ್ಷಣ ಹೊಂಟೋಗ್ಬಿಡುತ್ತೆ ಅಂತ ಗೊತ್ತಾಯಿತು. ಅದಕ್ಕೆ ತಗೊಂಡಿಲ್ಲ, ವಾಪಸ್ ಕೊಟ್ಬಿಟ್ಟು ಬಂದ್ಬಿಟ್ವಿ ಅದನ್ನು. ಇದು ಕೂಡ ಫುಟ್ಪಾತಲ್ಲಿ ಹಾಕೊಂಡು ಮಾರ್ತಿದ್ರು. ಇದು ರೈಟ್ ಕೇಳಿದಾಗ ನೂರು ರೂಪಾಯಿಗೆ ನಾಲ್ಕು ಅಂತ ಹೇಳಿದ್ರು. ಆರು ಬೇಕಾದರೂ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಆದರೆ ಪುಟ್ ಪುಟಾಣಿದೆಲ್ಲ ಇದು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಮತ್ತು ನಾಯಿ ಮರಿಗಳು, ಇದು ನೂರು ರೂಪಾಯಿಗೆ ಎರಡು ಕೊಡ್ತೀನಿ ಅಂತ ಹೇಳಿದ್ರು. ಇದು ಕೂಡ ಚೆನ್ನಾಗಿತ್ತು. ಬಾಯ್ಸ್ಗೆಲ್ಲ ಬಟ್ಟೆ ಅಂಗಡಿಗಳು ಕಡಿಮೆ ಇತ್ತು ಚಿಕ್ಕಪೇಟೆಯಲ್ಲಿ, ಬರೀ ಹುಡುಗಿರ ಬಟ್ಟೆನೇ ಇತ್ತು. ಅದರಲ್ಲೂ ಈ ಟೀ ಶರ್ಟ್ಗಳು ಶರ್ಟ್ಗಳೆಲ್ಲ ತುಂಬ ಚೆನ್ನಾಗಿತ್ತು ಇಲ್ಲಿ. ಶಾರ್ಟ್ಸ್ ಎಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಿದ್ರು. ಫಿಶ್ಗಳಂತೂ ತುಂಬ ಚೆನ್ನಾಗಿತ್ತು. ಐದು ಫಿಶ್ಶಿಗೆ ಹಂಡ್ರೆಡ್ ರುಪೀಸ್ ಹೇಳಿದ್ರು ಇಲ್ಲಿ. ಮಧ್ಯಾಹ್ನ ಅಂತೂ ಫುಲ್ ಲೇಟೇ ಆಗೋಗಿತ್ತು. ನನಗಂತೂ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಅಲ್ಲೇ ಮಸಾಲೆ ದೋಸೆ ಮತ್ತು ವಡೆ ತಿಂದ್ವಿ. ಹಾಗೆಯೇ ಹಾಫ್ ರೈಸ್ ಕೂಡ ತಗೊಂಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ.
ಇವಾಗ ಕೊಡು ಸ್ಮೈಲ.
ಇದು ನೋಡಿ ಬ್ಯಾಗು ಮತ್ತು ಪರ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಈಗ ನಾನು ಇಟ್ಕೊಂಡಿರೋ ಪರ್ಸು ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಒನ್ ಫಿಫ್ಟಿ ಕೇಳಿದ್ವಿ, ಅವ್ರು ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ನನ್ನ ಮೈದ ಹೇಳ್ತಾ ಇದ್ದ, ಟೂ ಹಂಡ್ರೆಡ್ ರುಪೀಸ್ ತಗೊಂಡು ತ್ರೀ ಹಂಡ್ರೆಡ್ ರುಪೀಸ್ ಕೊಡಿ ಅಂತ ಕೇಳ್ತಾಯಿದ್ರು. ಅಂಕಲ್ ಕೂಡ ನಗ್ತಾಯಿದ್ರು. ಆದರೂ ಬ್ಯಾಗ್ ಚೆನ್ನಾಗಿತ್ತು. ಈ ಬ್ಯಾಗ್ ತಗೊಂಡೆ ನಾನು ಟೂ ಹಂಡ್ರೆಡ್ ಕೊಟ್ಟು. ನನಗಂತೂ ತುಂಬ ಇಷ್ಟ ಆಯಿತು, ವರ್ತ್ ಅಂತ ಅನ್ನಿಸ್ತು ನನಗೆ ಬ್ಯಾಗ್ ಅದು. ಕಲರ್ ಕೂಡ ತುಂಬ ಚೆನ್ನಾಗಿತ್ತು ಅದು, ಅದಕ್ಕೆ ಅದನ್ನೇ ತಗೊಂಡೆ. ನನ್ನ ತಂಗಿ ಕೂಡ ಒಂದು ಪರ್ಸೇನೋ ತೊಗೊಂಡ್ಳು ಅವಳು ಕೂಡ. ಮತ್ತು ಜೀನ್ಸ್ ಟಾಪ್ ಎಲ್ಲ ನೋಡೋಣ ಅಂತ ಅಂಗಡಿ ಒಳಗಡೆ ಹೋದ್ವಿ. ಆದರೆ ಸ್ವಲ್ಪ ಕಾಸ್ಟ್ಲಿನೇ ಹೇಳಿದ್ರು, ಫೋರ್ ಫಿಫ್ಟಿ ಹೇಳ್ತಿದ್ರು ಒಂದು ಜೀನ್ಸ್ ಟಾಪಿಗೆ. ಅದು ನಾನು ತಗೊಂಡಿಲ್ಲ ಕಾಸ್ಟ್ಲಿ ಅಂತ ಹೇಳಿ. ಮತ್ತು ಅಮ್ಮನಿಗೆ ಒಂದು ಜೊತೆ ಸೀರೆ ತಗೊಳ್ಳೋಣ ಅಂದ್ಕೊಂಡು ಅಂಗಡಿಗೆ ಹೋದ್ವಿ. ಎಲ್ಲ ತ್ರೀ ಹಂಡ್ರೆಡು ಟೂ ಫಿಫ್ಟಿ ಎಲ್ಲ ಹೇಳ್ತಿದ್ರು. ಅಮ್ಮಂಗೆ ಎರಡು ಸೀರೆ ತಗೊಂಡೆ ನಾನು. ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಹಂಗೆ ಬಿಸಿ ಬಿಸಿ ಕಡಲೆಕಾಯಿ ಕೂಡ ತಿನ್ಕೊಂಡು ಮುಂದೆ ಹೊರಟ್ವಿ. ಅಲ್ಲಿ ಹಸಿ ಮೆಣಸಿನ್ಕಾಯಿ ಒಂದು ಕೆ ಜಿ ನಲ್ವತ್ತು ರೂಪಾಯಿ ಅಂತ ಹಾಕಿದ್ರು. ತರಕಾರಿ ರೇಟ್ ಕೂಡ ತುಂಬ ಕಡಿಮೆ ಇತ್ತು, ಅದರಿಂದ ಅಲ್ಲೇ ತರಕಾರಿ ಕೂಡ ತಗೊಂಡ್ವಿ ನಾವು. ಹಾಗೆ ಮುಂದೆ ಬಂದರೆ ಅಲ್ಲಿ ಮುಸ್ಕಿನ ಜೋಳ ಹಾಕಿದ್ರು ಅಜ್ಜಿ.
ನೂರು ರೂಪಾಯಿಗೆ ನಾಲ್ಕು ಐದು ಮುಸ್ಕಿನ ಜೋಳ ಕೊಡ್ತಾಯಿದ್ರು. ಇಲ್ಲಿ ಮಾರ್ಕೆಟಲ್ಲಿ ಏನು ಪ್ರಾಬ್ಲಮ್ಮು ಅಂದರೆ ಯಾರಿಗೂ ಸರಿಯಾಗಿ ಕನ್ನಡನೇ ಬರಲ್ಲ. ನಾವು ಕರ್ನಾಟಕದಲ್ಲಿದ್ದು ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ನಮಗೆ ಇಲ್ಲಿ ಕನ್ನಡ ಬಿಟ್ಟರೆ ಬೇರೆ ಭಾಷೆನೇ ಬರಲ್ಲ. ಅವ್ರನ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇಲ್ಲಿ. ನನಗಂತೂ ನಿಜ ಬೇಜಾರಾಯಿತು. ಮತ್ತು ಅಲ್ಲಿಂದ ಬರೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗೋಗಿತ್ತು. ಮತ್ತು ಮೈಸೂರಿಗೆ ಹೊರಡೋಣ ಅಂತ ಹೊರಡ್ತಿದ್ದೀನಿ. ಪೇಟೆಯಿಂದ ಇವಾಗ ಜಸ್ಟ್ ಬಂದ್ವಿ, ಮಳೆ ನಿಲ್ತು. ಇವಾಗ ಮೈಸೂರಿಗೆ ಹೋಗಬೇಕು. ಮೈಸೂರಿಗೆ ಹೋಗೋಷ್ಟಕ್ಕೆ ಒಂಬತ್ತು ಗಂಟೆ ಆಗುತ್ತೇನೋ. ನೋಡಿ, ಮಳೆ ಇವಾಗ ಬಂದು ಸ್ಟಾಪ್ ಆಗಿದೆ. ಸ್ವಲ್ಪ ಹನಿ ಹಾಕಿ ಈಗ ನಾನು ಹೋಗೋದಕ್ಕೇ ಒಂಬತ್ತು ಗಂಟೆ ಆಗುತ್ತೆ. ಈಗ ರಿಟರ್ನ್ ಟು ಮೈಸೂರು, ಮೈಸೂರಿಗೆ ರಿಟರ್ನ್ ಹೋಗ್ತಿದ್ದೀನಿ ನೋಡಿ. ಇದು ನೋಡಿ ಮಂಡ್ಯದ ಹತ್ರ. ನಾನು ಮಂಡ್ಯಗೆ ಹೋಗೋಷ್ಟಕ್ಕೆ ಎಂಟು ಗಂಟೆ ಆಗೋಗಿತ್ತು ಆಲ್ಮೋಸ್ಟು. ಮೈಸೂರಿಗೆ ನಾನು ಒಂಬತ್ತು ಗಂಟೆ ಒಂಬತ್ತು ಕಾಲು ಅಷ್ಟರಲ್ಲಿ ಹೋದೆ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.